ಮಲ್ಪೆಯಿಂದ ಮೀನುಗಾರಿಕೆಗೆ ತೆರಳಿದ ಬೋಟನ್ನು ಸಮುದ್ರದ ಮಧ್ಯೆ ಮೀನುಗಾರರ ಸಹಿತ ಅಪಹರಿಸಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಮೀನು ಹಾಗೂ ಡೀಸೆಲ್ ಲೂಟಿ ಮಾಡಿರುವ ಘಟನೆಗೆ ಸಂಬಂಧಿಸಿದಂತೆ ಮಲ್ಪೆ ಪೊಲೀಸರು ಭಟ್ಕಳದ ಏಳು ಮಂದಿ ಆರೋಪಿಗಳನ್ನು ಬಂಧಿಸಿದ್ದಾರೆ. ಬಂಧಿತ ಆರೋಪಿಗಳನ್ನು ಭಟ್ಕಳದ ಸುಬ್ರಹ್ಮಣ್ಯ ಖಾರ್ವಿ, ರಾಘವೇಂದ್ರ ಖಾರ್ವಿ, ಹರೀಶ್ ನಾರಾಯಣ ಖಾರ್ವಿ, ನಾಗೇಶ್ ನಾರಾಯಣ, ಬಂದರು ಸಮೀಪದ ಬೆಳ್ಳಿಯ ಗೋಪಾಲ ಮಾಧವ್, ಭಟ್ಕಳದ ಸಂತೋಷ್ ದೇವಯ್ಯ ಹಾಗೂ ಲಕ್ಷ್ಮಣ್ ಎಂದು ಗುರುತಿಸಲಾಗಿದೆ. ಮಲ್ಪೆಯಲ್ಲಿ ಪ್ರಕರಣ ದಾಖಲಾದ ತಕ್ಷಣ ಭಟ್ಕಳಕ್ಕೆ ತೆರಳಿದ್ದ ಮಲ್ಪೆ ಪೊಲೀಸರು ಅಪಹರಿಸಲ್ಪಟ್ಟ ಬೋಟು ಮತ್ತು ಮೀನುಗಾರರನ್ನು ಪತ್ತೆ ಹಚ್ಚಿದ್ದು, ಇದೀಗ ಏಳು ಮಂದಿ ಆರೋಪಿಗಳನ್ನು ಬಂಧಿಸಿ ಮಲ್ಪೆಗೆ ಕರೆತಂದಿದ್ದಾರೆ.
ಅವ್ರು ಬಂದ್ ಮಾಡಿದ್ಯಲ್ಲಿ ಸರ್? ಅವರು ಅವ್ರು ಬಂದು ಫಿಶಿಂಗ್ ಮಾಡಿದ್ದಲ್ಲಿ ಯಾರು?
ಆಯ್ತು, ಫಿಶಿಂಗ್ ಮಾಡಿ ಕಂಪ್ಲೇಂಟ್ ಕೊಡ್ಬೇಕಿತ್ತು.
ಎಷ್ಟು ಸರಿ ಕಂಪ್ಲೇಂಟ್ ಕೊಟ್ಟರು? ತಹಶೀಲ್ದಾರ್ ಕೊಟ್ಟಿದ್ದೇವೆ, ಎ ಸಿ ಅವರು ಕೊಟ್ಟಿದ್ದೇವೆ, ಮೀನುಗಾರಿಕೆ ಇಲಾಖೆ ಒಂದ್ ಸರ್, ಮೀನುಗಾರಿಕೆ ಇಲಾಖೆಯವರು ಕೊಟ್ಟಿದ್ದೇವೆ, ಎಲ್ಲರೂ ಕಂಪ್ಲೇಂಟ್ ಮಾಡಿದ್ದೇವೆ.
ಒಳ್ಳೆ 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 ಮಾತಾಡ್ತಾರೆ ನೋಡಿ. ಯಾಕಂದ್ರೆ ಅವ್ರಿಗೆ ಫೋನ್ ಬರ್ತದೆ, ಮಿನಿಸ್ಟ್ರಿಯಿಂದ ಫೋನ್ ಬರ್ತದೆ ಅವರಿಗೆ, ಅವ್ರು ಏನ್ ಬೇಕಾದ್ರೆ ಮಾಡ್ಬೋದು ತಿಳ್ಕೊಂಡಿದ್ದಾರೆ ಅವರು.
ಶರ್ಟ್ ಹಿಡಿಯುದು ಶರ್ಟ್ ಹಿಡಿಯೋದು ಸರಿ ಅಲ್ಲಲ್ಲ. ಬನ್ನಿ, ಎಲ್ಲ ಬನ್ನಿ, ಇಲ್ಲೇ ಬನ್ನಿ, ಫೋಟೋ ಇತ್ರ ಬನ್ನಿ.
ಏನದು ಅವ್ರೇನ್ ಕೊಲೆ ಮಾಡ್ಲಿಲ್ಲ ಅಂತ ಆ ತರ ಮಾಡ್ಲಿಕ್ಕೆ ಕೊಲೆ ಮಾಡ್ಲಿಲ್ಲ ಅವರು.
ಚಂದ ಅಲ್ಲಲ್ಲ ಅದು. ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಳ್ಳುವಾಗ ನಾವು ಹಾಗೆ ಸೌಜನ್ಯದಿಂದ ಇದ್ದೇವೆ ನಾವು. ಅಧಿಕಾರ ನಿಮ್ ದುರ್ಬಳಕೆ ಮಾಡ್ಕೊಳ್ಳಿಕ್ಕಿಲ್ಲ ಅಷ್ಟೇ, ಯಾರೇ ಆಗ್ಲಿ.
ಅಲ್ಲ, ಅವ್ರು ಕೊಲೆ ಮಾಡ್ಲಿಲ್ಲ ಆ ತರ. ಏನು ನಾವೆಲ್ಲ ನೋಡಿ ತೊಂಬತ್ ಮೂರಲ್ಲಿ ಏನಂತ ನಮ್ಗೆ ಗೊತ್ತುಂಟು.
ಸರ್ ತಡೀರಿ ಸರ್. ಹ್ಮ್
ಭಟ್ಕಳದಲ್ಲಿ ನೀವು ಹೇಳೋದು ಬೇಡ, ನಾವೆಲ್ಲ ಅದ ಅನುಭವಿಸಿದವ್ರೆ.
ಇದ್ದಾರೆ ಸರ್,
ತೊಂಬತ್ ಮೂರಲ್ಲಿ ಭಟ್ರು ಅಂತ ಭಟ್ಕಳದಲ್ಲಿ ಏನಂತೇಳಿ
ಸುಮಾರು ಜನ ಹಿಡ್ಕೊಂಡ್ ಬಂದ ಜನ ಇದ್ದಾರೆ ಸರ್.
ಏನು
ನೀವು ಅವ್ರಿಗೆ ಮಲ್ಪೆಯಿಂದ ಬಂದು ಇಲ್ಲಿ ಇದ್ ಮಾಡ್ಲಿಕ್ಕೆ ಇಲ್ಲ. ನಮ್ಮ ಭಟ್ಕಳದ ಪಿ ಎಸ್ ಅವರು ಅಥಾರಿಟಿ ತಗೊಂಡ್ ಬರ್ಬೇಕು.
ಇಲ್ಲಿ ಈ ಸ್ಟೇಷನ್ ಅದು ನಮ್ಗೆ ಕಾಯ್ದೆ ಗೊತ್ತುಂಟು.
ಅವ್ರು ಇಂಟಿಮೇಷನ್ ಅವ್ರು ನೀವು ಬಂದು ಬರ್ಲಿಕ್ಕಿಲ್ಲ, ಅವ್ರು ಬರ್ಬೇಕಲ್ಲ, ಅವ್ರು ಬರ್ಬೇಕಲ್ಲ, ಅವ್ರು ಬರ್ಬೇಕು.
ಇಲ್ಲ, ಭಟ್ಕಳ ಸ್ಟೇಷನ್ ಪೊಲೀಸ್ ಬಂದು ಮಾತಾಡ್ಬೇಡ. ನಾವು ತೊಂಬತ್ ಮೂರಲ್ಲಿ ಅನುಭವಿಸಿದ ನಮ್ಗೆ ಗೊತ್ತುಂಟು, ಕಾಯ್ದೆ ಕಾನೂನು ನಮ್ಗೆ ಗೊತ್ತುಂಟು. ಅದು ಹೇಳುದು ಬೇಡ. ನಮ್ಮ ನಮ್ಮ ಸ್ಟೇಷನ್ ಏನ್ ಬರ್ಬೇಕು ಅದು ಬರ್ಲಿ. ಮತ್ ನಿಮ್ಮ ನಿಮ್ಮ ಇದೆ ಅಂತ ಇಲ್ಲ.
ಇಲ್ಲಿ ನೋಡಿ, ಎಲ್ಲರೂ ಅಲ್ಲಿ ಕೂತ್ಕೊಂಡು ಮಾತಾಡುವ. ಇಲ್ಲಿ ಯಾರು ಇರ್ಲಿಕ್ಕಿಲ್ಲ, ಇಲ್ಲಿ ಯಾರು ಇರ್ಲಿಕ್ಕಿಲ್ಲ.
ಬನ್ನಿ.
ಅವ್ರು ಮಾಡಿದ ದೌರ್ಜನ್ಯ ಅಲ್ಲೇ ಅವ್ರು ಅವ್ರು ಮಾತಾಡುವ, ಅಲ್ಲೇ ಮಾತಾಡುವ, ಆಯ್ತು.
ಯಾರು ಯಾರು ಮಾತಾಡೋದು ಬೇಡ.
ಯಾಕೆ ಸರ್ ಅವ್ರು?
ಅವ್ರಿಗೆ
ಏನು ಕೇಳಲಿಕ್ಕಿಲ್ಲ. ಏ ವಿಡಿಯೋ ಮಾಡಿಡ ನೋಡಿ, ನಾವು ಅವರಿಗೆ ನೀವು ಏನ್
ಪೊಲೀಸವ್ರು ಹೇಳಿದ್ರು, ಪೊಲೀಸವ್ರು ಹೇಳಿದ್ರು. ಅವ್ರು ಹೇಳಿದ ಮೇಲೆ ನಾವು ಮಾಡಲೇಬೇಕಲ್ಲ.
ಪೊಲೀಸ್ ಅವರು ಹೇಳುದು, ಪೊಲೀಸ್ ಅವರು ಏನಂತ ಹೇಳಿ ಕೇಸ್ ಆಯ್ತು ಸರ್?
ಅದು ನಮ್ಮ ಭಟ್ಕಳ ಸ್ಟೇಷನ್ ಏನ್ ಮಾಡ್ತೀವಿ?
ತಡೀರಿ, ನಿಧಾನದಲ್ಲಿ ಮಾತಾಡ್ರಿ.
ನಮ್ಮ ಸ್ಟೇಷನ್ ಪೊಲೀಸ್
ನಮ್ಮ ಬೋಟ್ ಹಿಡ್ಕೊಂಡ್ ಬಂದು ಜನಗಳನ್ನ ಹಿಡ್ಕೊಂಡ್ ಹೋಗ್ತಾರೆ ಅಂತ ಕೇಸ್ ಆಗಿದೆ.
ಅರ್ಥ ಆಯ್ತಾ? ನಾನು ಹೇಳ್ತೀನಿ. ಅದಕ್ಕಾಗಿ ನಾನು ಪಾರ್ಟಿ ಬಂದಿ ಅರ್ಥ ಮಾಡ್ಕ. ಪಾರ್ಟಿ ಬಂದಾಗ ವೆರಿಫೈ ಮಾಡ್ಬೇಕಾ ಬೇಡ?
ಮಾಡಿ. ಆದ್ರೆ ಇಲ್ಲಿ ಪೊಲೀಸರು ಎಲ್ಲಿದ್ದಾರೆ ಸರ್?
ಮತ್ತೆ ನೀವು ಒಬ್ರೇ ಯಾಕೆ ಹಿಡಿತ್ರ?
ಇಲ್ಲಿ ಪೊಲೀಸರು ಎಲ್ಲಿದ್ದಾರೆ?
ಒಬ್ರೇ ಯಾಕೆ ಹಿಡಿತ್ರೆ?
ಇಲ್ಲಿ ಪೊಲೀಸರು ಎಲ್ಲಿದ್ದಾರೆ ಸರ್?
ಇಲ್ಲಿ ಪೊಲೀಸರು ಬೇಕು ಅಂತ
ಹೌದು ರೀ ಸರ್, ಇಲ್ಲಿ ನೀವು ಇಲ್ಲಿ ಇಲ್ಲಿ ಬೇಕಲ್ರಿ, ಇಲ್ಲಿ ಬೇಕು ಸರ್, ಇಲ್ಲಿ ಬೇಕು ಸರ್.
ಇಲ್ಲ ನಿಮಗೆ.
ಹಾಗಲ್ಲ ಸರ್, ನೀವು ಬೇರೆ ಕಡೆಯಿಂದ ಬಂದಾಗ ಒಂದ್ ತಾಲೂಕಿಂದ ಬಂದಾಗ ಇಲ್ಲಿ ಪೊಲೀಸರು ನೀವು ತಕೊಳ್ಳೇಬೇಕು.
ಪೊಲೀಸ್ ಪೊಲೀಸ್ ಪೊಲೀಸ್.
ಇನ್ವೆಸ್ಟಿಗೇಷನ್ಗೆ ಇನ್ವೆಸ್ಟಿಗೇಷನ್ಗೆ
ಹೌದು ಹೌದು, ಬರ್ಲೇಬೇಕು ಸರ್. ನೋಡಿ ಸರ್, ಒಂದು ಕ್ರೈಮ್ ಆದ್ರೆ ನೀವು mangalore ಇಂದ ಬಂದ್ರೆ ಭಟ್ಕಳ ತಾಲೂಕು ಬೇಕು, ಉತ್ತರ ಕನ್ನಡ ಜಿಲ್ಲೆ ಬೇಕು. ಹಾಗಲ್ಲ.